ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ನೀವು ನೋಡ್ತಿದ್ದೀರಿ Nidoni spl news ಚಾನೆಲ್ನ. ಇವತ್ತಿನ ವಿಷಯ ಹಾಲು ಮತ ಸಮಾಜದ ಶರಣರ ಬಗ್ಗೆ ಒಂದು ಅದ್ಭುತ ಚಿತ್ರಣವನ್ನು ನಿಮಗೆ ಕಣ್ತುಂಬಿಕೊಳ್ಳಿಕ್ಕೆ ತಂದಿದ್ದೀನಿ. ಏನಪ್ಪ ಇದು, ಯಾರು ಶರಣರು ಇವರೆಲ್ಲ, ಏನು ಇದು ಹಾಲು ಮತ ಸಮಾಜ ಅಂದರೆ ಏನು? ಹಾಲು ಮತ ಹೇಳುವವರು ಹಿಂದಿನ ಪುರಾತನ ಕಾಲದಿಂದಲೂ ಕೂಡ ಅದ್ಭುತ ಸಾಧನೆಯನ್ನು ಮಾಡಿದವರು. ಹೀಗಾಗಿ ಶಿವನು ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿದ ನಂತರ ಶಿವನು ಈ ಭೂಮಂಡಲವನ್ನು ಉತ್ಪನ್ನ ಮಾಡಿದಾಗ, ಸೃಷ್ಟಿ ಮಾಡಿದಾಗ ಒಂದಿಷ್ಟು ಪರಿಸರವನ್ನು ಎಲ್ಲವನ್ನು ತಯಾರು ಮಾಡ್ತಾನೆ. ನಂತರ ಕಾಡು ಮೃಗಗಳನ್ನು, ಪಶು ಪಕ್ಷಿಗಳನ್ನೆಲ್ಲ ತಾನು ಸೃಷ್ಟಿ ಮಾಡಿದನ್ನೋದು ಹಲವಾರು ಧರ್ಮ ಗ್ರಂಥಗಳು ಹೇಳ್ತಾ ಇವೆ. ಅದನ್ನು ಒಂದ್ಸಲ ಶಿವನು ಮತ್ತು ಪಾರ್ವತಿ ಕೂತು ಚರ್ಚೆ ಮಾಡ್ತಿರುವಾಗ ಈ ಪರಿಸರವನ್ನು ಯಾರು ರಕ್ಷಣೆ ಮಾಡಬೇಕು, ಇದನ್ನು ಯಾರು ಜವಾಬ್ದಾರಿ ಯಾರು ಪಾಲಕರಾಗಬೇಕು, ಈ ಭೂಮಿಯ ಒಡೆಯ ಯಾರು ಆಗಬೇಕು ಅನ್ನುವಂಥ ಚಿಂತನೆಯಲ್ಲಿದ್ದಾಗ ಸಾಕ್ಷಾತ್ ಶಿವ ಮತ್ತು ಪಾರ್ವತಿಯವರು ಒಂದ್ಸಲ ಈ ಪರಿಸರವನ್ನು ನೋಡಲಿಕ್ಕೆ, ಈ ರಮಣೀಯ ನೋಟವನ್ನು ಭೂಲೋಕಕ್ಕೆ ಸಂಚಾರಗೈತ ಬಂದಾಗ ಇದನ್ನು ಹಾಗೆ ಬಿಟ್ಟರೆ ರಕ್ಷಣೆ ಆಗಲ್ಲ ಅಂಥೇಳಿ ಬೀರೇಶ್ವರ ಮತ್ತು ಮಾಳಿಂಗರಾಯ ಎನ್ನುವ ಹಾಲು ಮತ ಸಮಾಜದ ಪುರುಷರಿಗೆ ಈ ಭೂಮಂಡಲದ ಒಂದು ಅಧಿಕಾರವನ್ನು ರಕ್ಷಣಾ ಮಾಡಲಿಕ್ಕೆ ಕೊಟ್ಟಂಥ ಸಾಕಷ್ಟು ಹಾಲು ಮತ ಹೇಳುವರ ಗ್ರಂಥದಲ್ಲಿ ಉಲ್ಲೇಖ ಇದೆ. ಅಜಪ ವೇದದಲ್ಲಿ ಕೂಡ ಸಾಕಷ್ಟು ಉಲ್ಲೇಖನ ನೋಡಲಿಕ್ಕೆ ನಮಗೆ ಸಿಗತ್ತೆ. ಹಾಗೆ ಇವತ್ತು ನಾನು ನೋಡಲು ಹೊರಟಿದ್ದು ಒಂದು ಸಣ್ಣ ಗ್ರಾಮ, ಬಿಜಾಪುರ ಜಿಲ್ಲೆಯಲ್ಲಿರುವಂಥ ಬಬಲೇಶ್ವರ ತಾಲೂಕಿನಿಂದ ಕೇವಲ 4 ಕಿಲೋಮೀಟರ್ ಅಂತರದಲ್ಲಿರುವಂಥ ತಿಗಣಿಬಿದಿರಿ ಗ್ರಾಮ. ನಿಡೋನಿಂದ ಕೂಡ 3 ಕಿಲೋಮೀಟರ್ ಆಗತ್ತೆ. ನೀವು ಕೂಡ ಬಿಜಾಪುರದಿಂದ ಜಮಖಂಡಿ ಮಾರ್ಗವಾಗಿ ಅಥವಾ ಹುಬ್ಳಿ ಮಾರ್ಗವಾಗಿ ಸಂಚರಿಸ್ತಾ ಇದ್ದರೆ ಖಂಡಿತವಾಗಿ ಇಂಥ ಕಲಾಕೃತಿಗಳನ್ನು ನೋಡಲಿಕ್ಕೆ ನಮಗೆ ಇಲ್ಲಿ ಸಿಗತ್ತೆ. ಮರೆಯಾಗುತ್ತಿರೋ ಇವತ್ತಿನ ಕಲೆ ದಿನಗಳಲ್ಲಿ ಕಲಾವಿದನ ಕೈಚಳಕದಲ್ಲಿ ಮೂಡಿ ಬಂದಂಥ ಹಾಲು ಮತ ಸಮಾಜದ ಬೀರದೇವರ ಮತ್ತು ಮಾಳಿಂಗರಾಯ ದೇವರ ಒಂದಿಷ್ಟು ಅವನ ಪವಾಡಗಳನ್ನು ಏನೇನು ಆದವು ಅನ್ನೋದು ಸಚಿತ್ರದೊಂದಿಗೆ ಬಿಡಿಸಿದ್ದಾರೆ. ಯಾಕಂದರೆ ಇವತ್ತೆಲ್ಲ ಇತಿಹಾಸಗಳನ್ನು ಓದಲಿಕ್ಕೆ, ಸಾಹಿತ್ಯ ಓದಲಿಕ್ಕೆ ಧರ್ಮ ಗ್ರಂಥ ಮೇಲೆ ಅಭಿರುಚಿ ಕಮ್ಮಿಯಾಗಿದೆ. ಕೇವಲ ಚಿತ್ರಗಳನ್ನು ವಿಡಿಯೋ ಮೂಲಕ ಇವತ್ತು ಜನ ಬರ್ತಾ ಇದ್ದಾರೆ. ಅದನ್ನು ಕಣ್ತುಂಬಲಿಕ್ಕೆ ನಾವು ಇದನ್ನು ಮಾಡಿದ್ದಾರೆ. ಅಂಥ ಅದ್ಭುತ ಕಲ್ಪನೆ ಅವರದು. ಅದನ್ನು ಕಲ್ಪನೆಯನ್ನು ಆ ದೇವಾಲಯದ ಒಳ ಆವರಣದಲ್ಲಿ ಎಲ್ಲವನ್ನು ಮಾಡಿದ್ದಾರೆ. ಎಂಥ ಅದ್ಭುತ ಕೆತ್ತನೆ. ಹೀಗಾಗಿ ಸಾಕಷ್ಟು ಸಾಕ್ಷ್ಯಾಧಾರವಾಗಿ ಗ್ರಂಥಗಳ ಆಧಾರವಾಗಿ ಆ ಚಿತ್ರಗಳನ್ನು ಬಿಡಿಸಿದ್ದಾರೆ. ನೀವೆಲ್ಲ ನೋಡ್ಬೋದು, ಇಲ್ಲಿ ಎಲ್ಲ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಒಬ್ಬ ಕಲಾವಿದನ, ಒಬ್ಬ ಚಿತ್ರಕಾರನ ಕುಂಚದಲ್ಲಿ ಅರಳಿದ ಅದ್ಭುತ ಧಾರ್ಮಿಕ ಹಾಲುಮತ ಸಮಾಜದ ಬೀರ ಲಿಂಗೇಶ್ವರ, ಬೀರೇಶ್ವರ, ಮಾಳಿಂಗರಾಯನ ಪವಾಡಗಳನ್ನು ನಿಮಗೆ ಕಣ್ತುಂಬಳಿಕೆ ಇವತ್ತು ತಂದಿದ್ದೀನಿ. ಬನ್ನಿ ನೋಡೋಣ ಏನೇನಿದೆ ಅನ್ನೋದನ್ನು ಸಚಿತ್ರದೊಂದಿಗೆ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಹಾಗೆ ಇವತ್ತಿನಿಂದ ಐತಿಹಾಸಿಕ, ಪಾರಂಪರಿಕ, ಧಾರ್ಮಿಕ, ಕಲೆ, ಕಲಾವಿದ, ಸಂಸ್ಕೃತಿ, ಪಕ್ಷಿಗಳ ಧಾರ್ಮಿಕ ಚಿಂತನೆಗಳು, ಕೃಷಿ ಬಗ್ಗೆ, ಸಾಂಪ್ರದಾಯಿಕ ಹಾಡುಗಳ ಇನ್ನು ಮುಂದೆ ಯಾವತ್ತು ಬರ್ತಾ ಇರ್ತವೆ, ಸ್ವಲ್ಪ ಬಿಡುವಿದ್ದಾಗ ಬರ್ತಾ ಇರ್ತವೆ. ಹೀಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬನ್ನಿ ನೋಡೋಣ ಏನಪ್ಪ ಯಾವ ಥರ ಚಿತ್ರಗಳನ್ನು ದೇವಾಲಯದ ಒಳ ಆವರಣದಲ್ಲಿ ಮಾಡಿದ್ದಾರೆ ಅನ್ನೋದು ಇವತ್ತು ನೋಡ್ಕೊಂಡು ನಾವು ಬರೋಣ. ಬನ್ನಿ. ನಮಸ್ಕಾರ. ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರಗಳು. ಹಾಲುಮತ ಸಮಾಜದ ಬೀರಲಿಂಗೇಶ್ವರ ತನ್ನ ಗುರುವಿಗೆ ಹುಲಿಯ ಹಾಲನ್ನ ಗಿಣ್ಣವನ್ನಾಗಿ ಮಾಡಿಕೊಟ್ಟಂತ ಅದ್ಭುತ ಶರಣರಲೆಯಾಗಿ ಹೋದರು. ಹೀಗಾಗಿ ಪುರಾತನ ಕಾಲದಿಂದಲೂ ಕೂಡ ಈಗಲೂ ಕೂಡ ಮಹಾರಾಷ್ಟ್ರ ಕರ್ನಾಟಕ ಗಡಿಯಲ್ಲಿರುವಂಥ ಹುಲಿಜಯಂತಿಯಲ್ಲಿ ಸಾಕ್ಷಾತ್ ಶಿವನನ್ನ ಧರೆಗೆ ಇಳಿದು ಬರುವಂತ ದೀಪಾವಳಿಯ ಅಮಾವಾಸ್ಯೆಯ ದಿನ, ಅಂದ್ರೆ ಮುಂಡಾಸ್ ಅಂದ್ರೆ ರುಮಾಲು ಸುತ್ತುವಂತ ಆ 5 ಕಳಸಕ್ಕೆ ನನಗೇನು ಬೇಡ, ಶಿವನನ್ನ ಪ್ರತ್ಯಕ್ಷನಾಗಿ ಕೊನೆಯ ಸಮಯದಲ್ಲಿ ಬೀರಲಿಂಗೇಶ್ವರ ಹೇಳಿದಾಗ, ನಿನಗೇನು ಬೇಕು ವರ ಕೇಳಿದಾಗ, ನನಗೇನು ಬೇಕಾಗಿಲ್ಲ, ನೀನು ಈ ಪ್ರತಿ ವರ್ಷ ನನಗೆ ದರ್ಶನಕ್ಕಾಗಿ ನೀನು ಬರಬೇಕು ಈ ಭೂಲೋಕಕ್ಕೆ ಅಂತ ವರವನ್ನು ಕೇಳಿದ್ದು. ಆ ಪ್ರಕಾರ ಪ್ರತಿ ವರ್ಷ ಇವತ್ತಿಗೂ ಕೂಡ ಕಲಿಯುಗದಲ್ಲಿ ಕೂಡ ಶಿವನು ಸಾಕ್ಷಾತ್ ಧರೆಗಿಳಿದು ಬರುವಂತ ಕ್ಷೇತ್ರ ಹುಲಿಜಯಂತಿಯಲ್ಲಿ. ಅವನು ಸುತ್ತುವ ಮುಂಡಾಸು ಎಲ್ಲವೂ ವಸ್ತ್ರ ಅವತ್ತೇ ಬನ್ನಿ ಗಿಡದಿಂದ ಆರಂಭವಾಗುವಂತ ನೂಲು ಎಳೆಗಳು ಅವತ್ತು ರಾತ್ರಿ ಕ್ಷಣದಲ್ಲಿ ಮಿಂಚಿ ಆ ಎಲ್ಲ ಶಿಖರಗಳಿಗೆ ಆ ರುಮಾಲು ಸುತ್ತಿ ಹೋಗುವಂತ ಸಾಕ್ಷಾತ್ ಶಿವನು ಧರೆಗಿಳಿದು ಬರುವಂತ ಕ್ಷಣ ನಾವು ನೋಡ್ತೀವಿ. ಹೀಗಾಗಿ ಅದು ಬಹಳಷ್ಟು ಮಹತ್ವವನ್ನ ಸಾರುತ್ತೆ. ಅದರ ಮೇಲೆ ಕಾರ್ಣಿಕಗಳನ್ನ ಹೇಳ್ತಾರೆ. ಬನ್ನಿ, ಈಗ ಇದು ಬಹಳ ಪುರಾತನವಾದ ದೇವಾಲಯ ಇದ್ರೂ ಕೂಡ ಈಗ ಮತ್ತೆ ಅದು ಕಟ್ಟಿಗೆಯ ಮರಗಳಿಂದ ಮಾಡಿದಂತ ಈ ದೇವಾಲಯನ ಮತ್ತೆ 2000 ಒಂದರಲ್ಲಿ ಅದರ ಮರು ನಿರ್ಮಾಣ ಕಲ್ಲಿನಲ್ಲಿ ಹೇಗೆ ಇತ್ತೋ ಯಥಾವತ್ತವಾಗಿ ಅದನ್ನ ಮತ್ತೆ ಕಲ್ಲಿನಲ್ಲಿ ನವೀಕರಣ ಮಾಡಿದರು, ಜೀರ್ಣೋದ್ಧಾರ ಮಾಡಿದರು. ಅದರ ಚಿತ್ರಣ ಈಗ ಒಳ ಪ್ರವೇಶವನ್ನ ಮಾಡ್ತಾ ಇದ್ದೀನಿ. ಇವರೇ ತನ್ನ ಗುರುವಿಗೆ ಹುಲಿಯ ಹಾಲಿನ ಗಿಣ್ಣವನ್ನ ತಂದುಕೊಟ್ಟಂತ ಸಚಿತ್ರವನ್ನ ಸಾರ್ಲಿಕ್ಕೆ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಕೋದಲಿ ನಂದನ ಅಂತೇಳಿ ಅಲ್ಲಿ ಜನಿಸಿದಂತ ಬೀರಲಿಂಗೇಶ್ವರವರು ಕಾಡಿನಲ್ಲಿ ಜನಿಸ್ತಾರೆ. ಹೀಗಾಗಿ ಅವರ ಜನನ ಆದಂತ ಕಾಡನ್ನ ರಕ್ಷಣೆ ಮಾಡ್ತಾರೆ. ಈಗಲೂ ಕೂಡ ಹಾಲು ಮತ ಸಮಾಜ ಕುರಿ ಮತ್ತೆ ಆಡುಗಳನ್ನ ಕಾಯುತ್ತಾ ಹರಪ್ಪ ಮೊಹಂಜೋದಾರೋ ಈ ನದಿ ತೀರಗಳಿಂದ ಸದಾ ಯಾವತ್ತೂ ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಹೋಗುತ್ತಾರೆ. ಚಂದನ ನಗರಿಯಲ್ಲಿ ಬೀರಲಿಂಗನ ಜನನ ಆಗತ್ತೆ. ಅಂದಿನ ತನ್ನ ಬಾಲಾವಸ್ಥೆಯನ್ನ ಪೂರೈಸಿ ಮುಂದೆ ಸಾಕಷ್ಟು ಪವಾಡಗಳನ್ನು ಮಾಡ್ತಾರೆ ಬೀರಲಿಂಗೇಶ್ವರವರು. ಒಂದ್ಸಲ ಅಕ್ಬರ್ ಸುಲ್ತಾನ್ ಬಾದಶಾನ ಈ ಹಳ್ಳಿ ಹಣಬರ ಸಮೇತ ಸೋಮರಾಯ ಪತಿ ಕಾನಾಬಾಯಿ ಜಕ್ಕಮ್ಮ ಜಕ್ಕಪ್ಪ ಮಹಾಳಿಂಗರಾಯರು ಸಂವಾದನ ಮಾಡ್ತಾರೆ. ಧರ್ಮ ಧರ್ಮಗಳಲ್ಲಿ ಆ ಸಂವಾದವನ್ನು ನಡೆಯುತ್ತೆ. ಹೀಗಾಗಿ ಇಲ್ಲಿ ಕೂಡ ಜಯನ್ನ ಸಾಧಿಸ್ತಾರೆ ಬೀರಲಿಂಗೇಶ್ವರರು, ಮಾಳಿಂಗರಾಯರು. ಹೀಗಾಗಿ ಹಾಲುಮತ ಸಮಾಜದ ಒಂದಿಷ್ಟು ಧರ್ಮ ಚಿಂತನೆ ಬಾದಶಾಹನ ಜೊತೆ ಆದಾಗ ಜಯ ಆಗುತ್ತೆ ಅನ್ನೋದು ಹೇಳ್ತಾರೆ. ಮುಂಡಗನೂರಿನಲ್ಲಿ ಮಹಾಳಿಂಗರಾಯರು 1000 ಜನಕ್ಕೆ ಜಂಗಮರಿಗೆ ಅನ್ನ ದಾಸೋಹವನ್ನು ಮಾಡಿದಂತ ಚಿತ್ರವನ್ನು ನಿಮಗೆ ನೋಡ್ಲಿಕ್ಕೆ ಈ ತಿಗಣಿಬಿದರಿ ಗ್ರಾಮದಲ್ಲಿ ನಮಗೆ ಸಿಗತ್ತೆ. ಅನ್ನ ದಾಸೋಹದ ಮಹತ್ವವನ್ನು ಸಾರಿದಂತ ಬಸವಣ್ಣವರು, ಅದೇ ಅದರಲ್ಲಿ ಬೀರಲಿಂಗೇಶ್ವರವರು, ಮಾಳಿಂಗರಾಯರವರು ಹಿಂಗಾಗುತ್ತಾರೆ. ಮಾಳಿಂಗರಾಯರ ಒಂದು ಶರಣ ಜೊತೆ ಬುಳ್ಳಪ್ಪನವರು ಕೂಡ ಕುರಿಗಳನ್ನ ಕಾಯ್ತಾ ಇದ್ರು. ಹೀಗಾಗಿ ಬುಳ್ಳನ ಸಿದ್ಧ ಬುಳ್ಳನ ಸಿದ್ಧ ಶರಣ ಪವಾಡವನ್ನ ಮೀರಿ ಹೋದಂತ ಬುಳ್ಳನ ಸಿದ್ಧ. ಹೀಗಾಗಿ ಶಿರಡೋಣದಲ್ಲಿ ಬೀರಲಿಂಗೇಶ್ವರವರು ಧರ್ಮದ ಚಿಂತನೆಯನ್ನು ಮಾಡ್ತಾ ಇರ್ತಾರೆ. ಅದರ ಚಿತ್ರಣವನ್ನು ತೆಗೆದಿದ್ದಾರೆ. ಸಾವಿರಾರು ಶರಣರ ಜೊತೆ ಧರ್ಮದ ಚಿಂತನೆಯನ್ನ ಮಾಡ್ತಿರುವಂತ ಬೀರಲಿಂಗೇಶ್ವರ ಚಿತ್ರಣವನ್ನು ನೀವು ನೋಡ್ತೀರಿ.
ಮುಂದೆ ಬೀರಲಿಂಗೇಶ್ವರಿಗೆ ಸಾಕ್ಷಾತ್ ಪಂಡರಪುರದ ವಿಠಲನೇ ನೋಡ್ಲಿಕ್ಕೆ ಬರ್ತಾನೆ. ಬೀರಲಿಂಗೇಶ್ವರ ಹೇಗಿದ್ದಾನೆ, ಮಾಳಿಂಗರಾಯನಿಗೆ ಸಾಕ್ಷಾತ್ಕಾರವಾಗಿ ಅದು ಪ್ರತ್ಯಕ್ಷವಾಗಿದ್ದು ಆ ಚಿತ್ರವನ್ನು ಕಲಾವಿದನು ಮಾಡ್ತಾನೆ. ಅಂದಿನ ಕಾಲದಲ್ಲಿ ಬರಗಾಲ ಬಿದ್ದಾಗ ಕೇವಲ ಕಂಬಳಿಯನ್ನ ಜಾಡಿಸಿ ಬೀಸಿ ಮಳೆಯನ್ನ ತರ್ತಾ ಇದ್ರು ಅಂತ ಹೇಳಿ ಬೀಜಗುಂಡಿ ಮೇಲೆ ಮಾಳಿಂಗರಾಯರು ಕಂಬಳಿ ಬೀಸಿಯನ್ನ ಮಳೆ ತರಿಸಿದಂತ ಉಲ್ಲೇಖ ನಮಗೆ ಹಾಲುಮತ ಸಮಾಜ ಗ್ರಂಥಗಳಲ್ಲಿ ನೋಡ್ತೀವಿ. ಅದನ್ನ ಸಚಿತ್ರದೊಂದಿಗೆ ಚಿತ್ರಗಳ ಮೂಲಕ ಕಂಬಳಿ ಬೀಸಿದ್ರೆ ಮಳೆ ಆಗುತ್ತಿತ್ತು ಅಂತೇಳಿ ಹಿಂದೆ ಎಲ್ಲ ಆಗಿ ಹೋಗಿದೆ. 12ನೇ ಶತಮಾನ, 14, 16 ಶತಮಾನವರೆಗೂ ನಾವೆಲ್ಲ ಕೇಳಿದ್ದೀವಿ, ಮಾಡಿದ್ದೀವಿ. ಅಷ್ಟು ಭಕ್ತಿ ಅವರಿಗೆ ಈ ಪ್ರಕೃತಿ ಮೇಲೆ. ಮಾಳಿಂಗರಾಯರು ಕೊಣ್ಣೂರು ಮಠದಲ್ಲಿ ಅಗ್ನಿ ಒಂದು ಪ್ರವೇಶ ಆಗತ್ತೆ, ಒಂದು ಪರೀಕ್ಷೆ ಆಗತ್ತೆ ಮಾಳಿಂಗರಾಯರಿಗೆ. ಹೀಗಾಗಿ ಕೊಣ್ಣೂರು ಮಠದಲ್ಲಿ ಅದ್ಭುತವಾದ ಶಾಸನ ಇದೆ. ಮುಂದಿನ ಸಮಯದಲ್ಲಿ ನಿಮಗೆ ಕೊಣ್ಣೂರು ಗ್ರಾಮದ ಇರುವಂತಹ ಹಾಲುಮತ ಸಮಾಜದ ಶಾಸನವನ್ನು ನಿಮ್ಗೆ ತೋರಿಸ್ತೀನಿ. ಮಾಳಿಂಗರಾಯರು ಅಲಗವನ್ನು ಹಿಡಿದುಕೊಂಡು ತನ್ನ ಹೊಟ್ಟೆಯಲ್ಲಿರುವ ಕರಳನ್ನ ಕೈಗೆ ಸುತ್ತಿಕೊಂಡು ಅಂತ ಆ ಚಿತ್ರಣವನ್ನು ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಕೊಣ್ಣೂರು ಗ್ರಾಮ ಜಮಖಂಡಿಯ ತಾಲೂಕಿನಲ್ಲಿ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಪುರಾತನ ಶಾಸನ ಕೂಡ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಸಾಕ್ಷಾತ್ ಶಿವ ಪಾರ್ವತಿಯವರು ಮಾಡ್ತಾರೆ. ಗುರು ಬೀರೇಶ್ವರನಿಗೆ ಶ್ರೀ ಮಾಳಿಂಗರಾಯರು ಹಾಲಿನ ಕರೆದು ಗಿಣ್ಣವನ್ನು ಮಾಡಿಕೊಡ್ತಾರೆ. ಹಿಂಗಾಗಿ ಗುರು ಶಿಷ್ಯರ ಸಂಬಂಧ ಮಾಳಿಂಗರಾಯ ಮತ್ತು ಬೀರೇಶ್ವರವರು. ಹಿಂಗಾಗಿ ಅಮೋಘ ಸಿದ್ಧ ಜಕ್ಕಪ್ಪರಾಯನಿಗೆ ಕಂಬಳಿ, ಬೆತ್ತ ಹಾಗೂ ನಂದಿಯನ್ನು ಒಪ್ಪಿಸಿದ್ದು ಕಾಣಿಕೆಯನ್ನು ಕೊಟ್ಟಂತ ಆ ಕ್ಷಣವನ್ನು ನಮಗೆ ನೋಡಕ್ ಸಿಗತ್ತೆ. ಬರೀ ಚಿತ್ರಗಳನ್ನು ನೋಡಿದ್ರೆ ಸಾಕು, ನಮಗೆ ಕಣ್ತುಂಬಳಿಕೆ ಸಿಗತ್ತೆ. ಮುಂದೆ ಸಾವಿರಾರು ಸಿದ್ಧರಿಗೆ ಮಾಳಿಂಗರಾಯರು ಕಂಬಳಿ ಅಂದ್ರೆ ಜಾಡಿ ಅಂತ ಕರಿತೀವಿ ನಾವು, ಕಂಬಳಿಯನ್ನು ದಾನ ಮಾಡಿ ಗುರುದೀಕ್ಷೆಯನ್ನ ಕೊಟ್ಟಂತ ಪಂಡರಪುರನ ವಿಠಲನ ಸಾಕ್ಷಾತ್ತರಲ್ಲಿ. ಹೀಗಾಗಿ ಮತ್ತೊಂದು ವಿಷಯದಲ್ಲಿ ಬರ್ತೀನಿ. ಇದು ಕೂಡ ಚಿತ್ರ ಆರ್ಟ್ ಅವರ ಹುಲಿ ಗಿಣ್ಣ ಕೊಟ್ಟಂತ ಚಿತ್ರಣ ಇವತ್ತು ಬಹಳ ಹಳೆಯ ಕಲಾಕೃತಿಯನ್ನ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಹೀಗಾಗಿ ಬೀರದೇವನ ಪವಾಡಗಳಿಗೆ ಮಾಳಿಂಗರಾಯ ಸಾಕ್ಷಿ ಆಗತ್ತಾನೆ, ಇಡೀ ಜಗತ್ತು ಸಾಕ್ಷಿ ಆಗತ್ತೆ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ. ಕೊಣ್ಣೂರಿನ ಶಾಸನದ ಜೊತೆಗೆ ಬರ್ತೀನಿ. ಹೀಗಾಗಿ ಬೀರದವರಿಗೆ ಮಾಳಿಂಗರಾಯ ಗಿಣ್ಣ ತಂದು ಕೊಟ್ಟಂತ ವಿಷಯಗಳನ್ನು ಮತ್ತೊಮ್ಮೆ ತರ್ತೀನಿ. ನಮಸ್ಕಾರ.